ಒಳ ಮೀಸಲಾತಿಗಾಗಿ ಕ್ರಾಂತಿಕಾರಿ ರಥಯಾತ್ರೆ ಚಾಮರಾಜನಗರಕ್ಕೆ ಆಗಮನ, ಭವ್ಯ ಸ್ವಾಗತ. ಬಡ್ತಿ ಹುದ್ದೆಗಳನ್ನು ತಡೆಯದಿದ್ದರೆ ಕಾಂಗ್ರೆಸ್ ಸಚಿವರ ರಾಜಕೀಯ ಭವಿಷ್ಯ ಸಮಾಧಿ: ಬಿಆರ್ ಭಾಸ್ಕರ್. ಚಾಮರಾಜನಗರ ಜಿಲ್ಲೆಯಲ್ಲಿ ಒಳ ಮೀಸಲಾತಿಗಾಗಿ ಕ್ರಾಂತಿಕಾರಿ ರಥಯಾತ್ರೆಯು ನಿನ್ನೆ ಮಲೈ ಮಹದೇಶ್ವರ ಬೆಟ್ಟದಿಂದ ಆರಂಭವಾಗಿದ್ದು, ಇಂದು ಚಾಮರಾಜನಗರ ಜಿಲ್ಲಾ ಕೇಂದ್ರಕ್ಕೆ ಆಗಮಿಸುತ್ತಿದ್ದಂತೆ ಮಾದಿಗ ಸಮುದಾಯದ ಬಂಧುಗಳು ರಥಯಾತ್ರೆಯನ್ನು ಅದ್ದೂರಿಯಾಗಿ ಸ್ವಾಗತಿಸಿ ಬರಮಾಡಿಕೊಂಡರು. ನಗರದ ಸಂತೆಮಾರಳ್ಳಿ ವೃತ್ತದಲ್ಲಿ ಬೈಕ್ ರ್ಯಾಲಿ ಮೂಲಕ ಕ್ರಾಂತಿ ರಥಯಾತ್ರೆ ಸ್ವಾಗತ ಕೋರಿ ಪಟಾಕಿ ಸಿಡಿಸಿ ಭುವನೇಶ್ವರಿ ವೃತ್ತ, ಜಿಲ್ಲಾಡಳಿತ ಭವನದ ಆವರಣದಲ್ಲಿರುವ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಂತರ ಹದಿನೈದನೇ ವಾರ್ಡಿನ ಮಾದಿಗರ ಬಡಾವಣೆಯಲ್ಲಿರುವ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ರಥಯಾತ್ರೆಯ ನೇತೃತ್ವ ವಹಿಸಿರುವ ಬಿಆರ್ ಭಾಸ್ಕರ್ ಪ್ರಸಾದ್, ವಕೀಲ ಎಸ್ ಅರುಣ್ ಕುಮಾರ್ ಅವರನ್ನು ಹೂವಿನ ಹಾರ ಹಾಕಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಆರ್ ಭಾಸ್ಕರ್, ಕೂಡಲೇ ಸರ್ಕಾರ ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು. ಒಳ ಮೀಸಲಾತಿ ಜಾರಿ ಮಾಡುವವರೆಗೆ ಸರ್ಕಾರದ ಎಲ್ಲಾ ಹುದ್ದೆಗಳ ನೇಮಕಾತಿಯನ್ನು ರದ್ದುಪಡಿಸಬೇಕು. ರಾಜ್ಯದಲ್ಲಿರುವ ಕಾಂಗ್ರೆಸ್ ನೇತೃತ್ವ ನೀಚ ಸರ್ಕಾರ ಒಳ ಮೀಸಲಾತಿ ಅನುಷ್ಠಾನ ಮಾಡುವಲ್ಲಿ ಮೋಸ ಮಾಡುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಳ ಮೀಸಲಾತಿ ಜಾರಿ ಮಾಡುವ ಬದಲು ವಿಳಂಬ ನೀತಿಯನ್ನು ಅನುಸರಿಸುತ್ತಿದ್ದಾರೆ. ಮತ್ತೊಂದು ಕಡೆ ಸಚಿವರಾದ ಪರಮೇಶ್ವರಪ್ಪ, ಪ್ರಿಯಾಂಕ್ ಖರ್ಗೆ, ಎಚ್ ಸಿ ಮಹದೇವಪ್ಪ ಕುತಂತ್ರ ಮಾಡಿ ಬಡ್ತಿ ಮೀಸಲಾತಿ ಮೂಲಕ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡುತ್ತಿದ್ದಾರೆ. ನಮ್ಮ ಸಮುದಾಯದ ಸಚಿವರಾದ ಕೆಎಚ್ ಮುನಿಯಪ್ಪ, ಆರ್ಬಿ ತಿಮ್ಮಾಪುರ ಅವರು ಸಚಿವ ಸಂಪುಟ ಸಭೆಯಲ್ಲಿ ಮಾತನಾಡುತ್ತಿಲ್ಲ. ಇವರು ನಿದ್ರೆ ಮಾಡುತ್ತಿದ್ದಾರೆ. ಈ ಕೂಡಲೇ ಬಡ್ತಿ ಮೀಸಲಾತಿಯನ್ನು ತಡೆ ಹಿಡಿಯಬೇಕು, ಇಲ್ಲವಾದರೆ ರಾಜಕೀಯ ಭವಿಷ್ಯ ಸಮಾಧಿಯಾಗುತ್ತದೆ ಎಂದು ಕಾಂಗ್ರೆಸ್ ಸಚಿವರಿಗೆ ಎಚ್ಚರಿಕೆ ನೀಡಿದರು. ಕಾರ್ಯಕ್ರಮದಲ್ಲಿ ವಕೀಲರಾದ ಎಸ್ ಅರುಣ್ ಕುಮಾರ್, ಬೂದಿತಿಟ್ಟು ರಾಜೇಂದ್ರ, ಮಲ್ಲರಾಜು, ಮುಖಂಡರಾದ ಉಡಾ ನಾಗರಾಜು, ಕನಕರಾಜು, ಅರಕಲವಾಡಿ ನಾಗೇಂದ್ರ, ಎಂ ಶಿವಮೂರ್ತಿ, ಬಸನಪುರ ರಾಜಶೇಖರ್, ಜವರಯ್ಯ ಅರಕಲವಾಡಿ, ಚ ಗು ನಾಗರಾಜ್, ಎಚ್ಎಚ್ ನಾಗರಾಜು, ಶಿವಕುಮಾರ್, ಮೂಡಹಳ್ಳಿ ಮೂರ್ತಿ, ಎಂ ಶಿವಕುಮಾರ್, ಅರಕಲವಾಡಿ ಮಹದೇವಯ್ಯ, ಚನ್ನಬಸವಯ್ಯ, ಶಿವಣ್ಣ, ಆರ್ಎನ್ ಸಿದ್ದಪ್ಪ, ರಾಮಣ್ಣ, ಸಂತೆಮಾರಳ್ಳಿ ರಾಜು, ಮಾದಪ್ಪ ಮಾದಿಗರು, ಎಲ್ಐಸಿ ಸಿದ್ದರಾಜು, ಸುಂದರ್ ಇತರರು ಭಾಗವಹಿಸಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, N K S TV four, Chamarajanagar.
ಚಾಮರಾಜನಗರದ ಮಲೆಯ ಮಾದಪ್ಪನ ಬೆಟ್ಟದಿಂದ, ಆ ಮಾದೇಶ್ವರ ಆಶೀರ್ವಾದದಿಂದ ನಾವು ಈ ಒಂದು ರಥಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೀವಿ. ಅರವತ್ತು ದಿವಸಗಳ ಕಾಲ ಇಡೀ ರಾಜ್ಯ, ಚಾಮರಾಜನಗರದಿಂದ ಬೀದರ್, ಬೀದರಿಂದ ಕೋಲಾರ, ಕೋಲಾರದಿಂದ ಬೆಂಗಳೂರು, ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳನ್ನು ಸುತ್ತಿ ಒಳ ಮೀಸಲಾತಿಗಾಗಿ ಆಗ್ರಹಿಸಿ ಹೋಗ್ತಾ ಇದ್ದೀವಿ. ಆದ್ರೆ ಒಳ ಮೀಸಲಾತಿಯನ್ನ ಜಾರಿ ಮಾಡಲೇಬೇಕಾಗತ್ತೆ, ಇವರು ಬಿಡೋದಿಲ್ಲ ಅಂತ ಗೊತ್ತಿರುವಂತಹ ಈ ಒಂದು ನೀಚ ಸರ್ಕಾರ, ಕಾಂಗ್ರೆಸ್ಸಿನ ಸಿದ್ದರಾಮಯ್ಯ ನೇತೃತ್ವದ ನೀಚ ಸರ್ಕಾರ ಎಂತ ಮೋಸ ಮಾಡ್ತಿದೆ ಅಂತಂದ್ರೆ, ಎಲ್ಲ ಇಲಾಖೆಗಳಲ್ಲಿ ಬಡ್ತಿಗಳ ಮೂಲಕ ಅಂದ್ರೆ ಪ್ರಮೋಷನ್ಗಳನ್ನ ಕೊಟ್ಟು ಹೈಯರ್ ಪೋಸ್ಟ್ಗಳನ್ನೆಲ್ಲವನ್ನು ಕೂಡ ತುಂಬಿಬಿಟ್ಟು ಆ ನಂತರ ಒಳ ಮೀಸಲಾತಿ ಜಾರಿ ಮಾಡಿ ಈ ಮಾದಿಗ ಸಮುದಾಯದ ಕೈಗೆ ಚಿಪ್ಪನ್ನು ಕೊಡಬೇಕು ಅನ್ನುವಂತಹ ದ್ರೋಹಕ್ಕೆ ಈ ಸರ್ಕಾರದ ಸಿದ್ದರಾಮಯ್ಯ ಸರ್ಕಾರ ಎಚ್ ಸಿ ಮಾಧವಪ್ಪ, ಪರಮೇಶ್ವರ್ ಮತ್ತೆ ಪ್ರಿಯಾಂಕ ಖರ್ಗೆ ಹುನ್ನಾರವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅವರು ಹುನ್ನಾರವನ್ನ ಮಾಡ್ತಾ ಇದ್ರೆ ಮಾದಿಗ ಸಮುದಾಯದ ಸಚಿವರಾಗಿರುವಂತಹ ಕೆ ಎಚ್ ಮುನಿಯಪ್ಪ ಮತ್ತು ಆರ್ ಬಿ ತಿಮ್ಮಾಪುರ್ ಎಲ್ಲಿ ಮಲಗಿದವರ ಗೊತ್ತಿಲ್ಲ. ಆರ್ ಬಿ ತಿಮ್ಮಾಪುರ್ ಅಬಕಾರಿ ಸಚಿವ ಕುಡಿದು ಮಲಗಿದ್ದಾರೆ, ಬಹುಶಃ ಎಚ್ಚರ ಇಲ್ಲ ಈ ಸಮಾಜದ ಕಷ್ಟದ ಬಗ್ಗೆ. ಇನ್ನು ಕೆ ಎಚ್ ಮುನಿಯಪ್ಪ ಮಾತೇ ಮಾಡ್ತಾ ಇರ್ತಲ್ಲ. ಈಗ ನಾವು ಯಾರನ್ನ ಪ್ರಶ್ನೆ ಮಾಡ್ಬೇಕು? ಸಚಿವ ಸಂಪುಟದ ಒಳಗಡೆ ಮಾತಾಡುವಂತಹ ಹಕ್ಕಿರುವಂತಹ ಒಬ್ಬ ವ್ಯಕ್ತಿ ಸಚಿವರು K H Muniyappa, R B Timmapur ಮಾತಾಡಲ್ಲ. ಈ ಕಡೆ ಎಚ್ ಸಿ ಮಾಧವಪ್ಪ, ಮಲ್ಲಿಕಾ ಸಾರಿ ಆ ಪ್ರಿಯಾಂಕ ಖರ್ಗೆ, ಪರಮೇಶ್ವರ್ ಇವರು ಕುತಂತ್ರಗಳನ್ನ ಮಾಡಿ ಎಲ್ಲ ಬಡ್ತಿ ಮೀಸಲಾತಿಗಳನ್ನ, ಎಲ್ಲ ಬಡ್ತಿಗಳನ್ನ ತುಂಬಾ ಆಗ್ತಾ ಇದ್ದಾರೆ. ಆಮೇಲೆ ಈ ಸಮುದಾಯಕ್ಕೆ ಸಿಗೋದೇನು? ಈ ಒಂದು ಜಾಥಾದ ಮೂಲಕ ಚಾಮರಾಜನಗರದ ಆ ಚಾಮರಾಜೇಶ್ವರ ಸನ್ನಿಧಿಯಲ್ಲಿ ನಿಂತು ಮಾತಾಡ್ತಾ ಇದ್ದೇವೆ. ಚಾಮರಾಜೇಶ್ವರದಲ್ಲಿ ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಕೂಡಲೇ ಬಡ್ತಿಗಳನ್ನ ತುಂಬುವಂತಹ ಒಂದು ಕೆಲಸಕ್ಕೆ ನೀವು ಕಡಿವಾಣ ಹಾಕ್ಬೇಕು. ಇಪ್ಪತ್ತೆಂಟನೇ ತಾರೀಕು ಹತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಅಲ್ಲಿಂದ ನಿಮ್ಮ ಕ್ಯಾಬಿನೆಟ್ ಡಿಸಿಷನ್ ಅಂತೆ ಅನ್ವಯ ಆಗೋ ರೀತಿಯಲ್ಲಿ ಎಲ್ಲ ಬಡ್ತಿಗಳನ್ನ ತಡೆ ಹಿಡಿಬೇಕು, ಎಲ್ಲ ಬಡ್ತಿಗಳನ್ನ ತಡೆ ಹಿಡಿಬೇಕು. ತಡೆ ಹಿಡಿದೇ ಹೋದ್ರೆ ನಿಮ್ಮ ರಾಜಕೀಯ ಭವಿಷ್ಯಗಳ ಸಮಾಧಿ ಆಗುತ್ತೆ. ಚಾಮರಾಜನಗರದ ಎಲ್ಲ ಜನತೆ ಕೇಳಿಸ್ಕೊಳ್ಳಿ, ಈ ಮುಂದೆ ಬರುವಂತಹ ಝೆಡ್ ಪಿ ಟಿ ಪಿ ಚುನಾವಣೆಗಳಲ್ಲಿ ಇವರು ಈ ಬಡ್ತಿ ಬಡ್ತಿ ತುಂಬಿರುವಂತಹ ಅನ್ಯಾಯವನ್ನ, ಈ ಬಡ್ತಿಗಳನ್ನ ನೇಮಕ ಮಾಡೋದು ಅನ್ಯಾಯವನ್ನ ಸರಿ ಮಾಡಿ ಎಲ್ಲ ನೇಮಕಾತಿಗಳನ್ನ ವಾಪಸ್ ಪಡೆದ ಹೋದ್ರೆ ಝೆಡ್ ಪಿ ಟಿ ಪಿ ಚುನಾವಣೆಗಳಲ್ಲಿ ನಿಮ್ಮ ಸಮಾಧಿ ಆಗುತ್ತೆ, ನಿಮ್ಮ ಕಾಂಗ್ರೆಸ್ ಪಕ್ಷದ ಸಮಾಧಿ ಆಗುತ್ತೆ ಅನ್ನೋ ಎಚ್ಚರಿಕೆಯನ್ನ ಕೊಡ್ತಾ ಈ ಕೂಡಲೇ ಈ ಎಚ್ಚರಿಕೆಯನ್ನ ನೀವು ಸ್ವೀಕಾರ ಮಾಡಿ ಎಲ್ಲ ಬಡ್ತಿಗಳನ್ನ ನಿಲ್ಲಿಸಬೇಕು. ಆದಷ್ಟು ಬೇಗ ಒಳ ಮೀಸಲಾತಿಯನ್ನು ಜಾರಿಗೆ ತಂದು ಈ ಸಮುದಾಯಕ್ಕಾಗಿರುವ ಅನ್ಯಾಯವನ್ನ ಸರಿಪಡಿಸಬೇಕು.